ಸೊ ಇದನ್ನ ಕಂಪಲ್ಸರಿ ಹಾಕೊಂಡ್ಲೇಬೇಕಂದ್ರೆ ಬಿದ್ದು ಸತ್ರೆ ಜವಾಬ್ದಾರಿ ಅಲ್ಲ. ಎಷ್ಟೊಳಗೈತೆ ಅಣ್ಣ?
ಸ್ಟೆಪ್ ಐತಣ್ಣ.
ಹಾ.
ಸ್ಟೆಪ್ ಸ್ಟೆಪ್ ಐತಿ.
ಸ್ಟೆಪ್ಸ್ ಐತಾ? ಅಲ್ಲ, ಡೀಪ್ ಅಂದ್ರೆ ಎಷ್ಟು?
ಡೀಪ್ ಅಂದ್ರೆ 30 ಮಟ ಐತಿ.
30 ಅಡಿ ಬಿದ್ರಂತ ಇದು ಬರೋದಲ್ಲ. ಚೆನ್ನಾಗ್ ಕಾಣುತ್ತ.
ಮತ್ತ ಶಾರುಖ್ ಖಾನಪ್ಪ ಅವನು.
ಇದ್ರಲ್ಲ ಅದ್ರಲ್ಲ ಅಣ್ಣ ಹೋಗು. ಇದ್ರಲ್ಲ ಅದ್ರಲ್ಲ.
ಎಲ್ಲಿ ಇದ್ರಲ್ಲೇ ತಗೋಣ, ಅದು ಬೇಡ, ಲಾಸ್ಟ್ನೇದ್ ಬೇಡ.
ಏ, ಲಾಸ್ಟ್ ಐತಲ್ಲ ಅದ್ರಾಗ ಒಮ್ಮೆ.
ಏ ಬೇಡ ಅದ್ರಾಗ.
ಸೊ ನಾವ್ ಹೋಗ್ತಾ ಇದೀವಿ ಬೋಟ್ ರೈಡ್ಗೆ. ಈ ಬೋಟಲ್ಲಿ ಇದನ್ನು ತುಳಿಬೇಕಾ ನಾವು?
ತುಳಿಬೇಕು.
ನಿಮ್ಮ ಹೆಸರು ಬೈ?
ಕುಮಾರ್.
ಇದೇನ ಓಡಾಡ್ತಿದ್ದ.
ನೀರ.
ಯಪ್ಪ, ನನಗಂತೂ ಭಯ ಆಗ್ತೈತೆ. ಇದನ್ನ ನಾವೇ ತುಳಿಬೇಕಂತೆ.
ಏ ಹಂಗ ಹೊಡಿಬಾರ್ದು, ತಡಿ ತಡಿ, ಮುಂದೆ ಹೋಗ್ತದೆ, ಹಿಂದೆ ಮಾಡ್ಬೇಕು ನಾವು.
ಸೊ ನಾವು ಇಬ್ರು ಹೋಗ್ತೀವಿ ಅನ್ಕೊಂಡೆ, ಅವರು ಬರ್ತಾರೆ ಅನ್ಕೊಂಡೆ, ಬರ್ಲಿಲ್ಲ. ಇಷ್ಟು ದೊಡ್ಡ ಕೆರೆಯಲ್ಲಿ ಗುರು 30 ಅಡಿ ಒಳಗಡೆ ಇದೆ ಅಂತ ಹೋದ್ರೆ ಆಗೋಯ್ತು ಅಷ್ಟೇ. ಏಯ್, ಸೊ ನಾವೇನಾದ್ರು ಬಿದ್ರೆ ಸೊ ಅಲ್ಲಿ ಹಿಂದೆ ಕಾಣ್ತಾ ಇದ್ರಲ್ಲ, ಅವ್ರು ಬರ್ತಾರೆ.
ಓ, ಮೀನು ನೋಡಲ್ಲ ಮೀನು.
ಮಜಾ ಸ್ಮೈಲ್.
<laughs>
ಸೊ ನಾವೇ ಈ ತರ ತುಳ್ಕೊಂಡ್ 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 ಹೋಗ್ಬೇಕು ಗುರು. ಯಪ್ಪ, ಏನ್ಲಿ ಗುರು, ನನಗಂತೂ ಮೀಟರ್ ಆಫ್ ಆಗ್ತೈತೆ. ನಮ್ ಫ್ರೆಂಡ್ ನೋಡಿದ್ರೆ ಹಂಗ್ ಕೊಡಿಸ್ತಾನೆ. ಬಾತ್ಕೊಳ್ಳಿ, ಬಾಕ್ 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 ಬಾಕ್.
ಹಿಂಗ್ ಬರೋಣ.
20 ನಿಮಿಷ ಓಡಾಡ್ಬೇಕು ಗುರು ನಾವೇ. ಈ ತರ ತುಳ್ಕೊಂಡ್ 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 ಹೊಡಿತಾ ಇರ್ಬೇಕು ಇದನ್ನ. ಮಾತಾಡ್ ಮಚ್ಚ, ಹೆಂಗೈತೆ ಬೋಟ್ ರೈಡ್?
ಹೆಬ್ಬುಲಿ ಹೆಬ್ಬುಲಿ ನಾನು. ಏ
ರೈಡ್ ಹೆಂಗೈತೆ?
ಜಬರ್ದಸ್ತ್, ಸೂಪರ್.
ಜಬರ್ದಸ್ತ್. ನಮ್ ಫ್ರೆಂಡ್ ಬೇಡ ಬೇಡ ಅಂತಿದ್ದ, ನಾನೇ ಎಳ್ಕೊಂಡ್ ಬಂದೆ ಅವನ್ನ. ನಿಧಾನ ಲೇ.
ಸೊ ಅಲ್ಲಿ ಬಸವೇಶ್ವರ ಸ್ಟ್ಯಾಚು ಕಾಣಿಸ್ತೈತೆ. ಸೊ ಇದನ್ನ ನಾವು ಕಂಟ್ರೋಲ್ ಮಾಡ್ಬೇಕು ಇಲ್ಲಿಂದ. ಹ್ಯಾಂಡ್ ಹಿಂಗ್ ತಿರ್ಸಿದ್ರೆ ಹಿಂಗ್ ಹೋಗುತ್ತೆ, ಹಂಗ್ ತಿರ್ಸಿದ್ರೆ ಹಂಗ್ ಹೋಗುತ್ತೆ. ಸೇಫ್ಟಿಗೋಸ್ಕರ ಜಾಕೆಟ್ ಕೊಟ್ಟವ್ರು ಗುರು. ನಾನು ಅದಕ್ಕೆ ಯಾಕೆ ಜಾಕೆಟ್ ಹಾಕ್ತಾರ ಅಂತ ನನಗೆ ಡೌಟ್ ಬಂತು ಅಲ್ಲಿಗೆ. ಅವ್ರು ಇರಲ್ವಂತೆ ಗುರು, ನಾವ್ ಅಷ್ಟೇ ಓಡಿಸ್ಕೊಂಡು ಹೋಗ್ಬೇಕು. ಈ ನೀರಲ್ಲಿ ಏನಾದ್ರು ಬಿದ್ರೆ ಆಗೋಯ್ತು ನಮ್ ಕತೆ.
ಸುಳ್ಯಪ್ಪ ನೀನು ನಮ್ಮ ನಾವು.
ದಮ್ಮ ಐತೆ ಇವನೇ, ದಮ್ಮ ಹತ್ತಿ ಬಿಡ್ತಂತ ಅವಾಗ್ಲಿ.
ಹಾ.
ವೇಟ್ ಲಾಸ್ ಮಾಡ್ಬೇಕಂದ್ರೆ ಡೈಲಿ ಬಂದು ಒಂದ್ ಸ್ವಲ್ಪ ಹೊತ್ತು ಇದನ್ನ ಮಾಡಿ ಹೋಗ್ಬೇಕು ನೋಡಿ. ತುಳಿದು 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 ವೇಟ್ ಲಾಸ್ ಮಾಡ್ಕೊಂಡ್ಬಿಡ್ತೀವಿ ನಾವೇ ಇಲ್ಲಿ. ಮುಂದಕ್ಕೆ ಹೋಗ್ತಾ ಇಲ್ಲ, ಇಲ್ಲ ಎಷ್ಟು ಹೋದ್ರು ಮುಂದಕ್ಕೆ ಹೋಗ್ತಾ ಇಲ್ಲ ಗುರು ಇದು.
ಬ್ರಿಡ್ಜ್.
ಅಂಡ್ ಗುರು, ಈ ಬೋಟ್ ರೈಡು 20 ಮಿನಿಟ್ಸ್ ಇರುತ್ತೆ ಟೈಮಿಂಗು. ನಮಗೆ ತಗೊಂಡಿದ್ದು 75 ರೂಪಾಯಿ ಅಲ್ಲ?
70.
ಒಂದ್ ಪರ್ಸನ್ಗೆ 70 ರೂಪಾಯಿ ಇರುತ್ತೆ. ಸೊ ಅದು ಇನ್ನೊಂದು ದೊಡ್ಡ ಶಿಪ್ ಟೈಪ್ ಇರುತ್ತೆ. ಸೊ ಅದರಲ್ಲಿ ಆಲ್ಮೋಸ್ಟ್ 10 ಮೆಂಬರ್ಸ್ ಆದ್ರೆ ಮಾತ್ರ ಇರುತ್ತೆ. ಅದಕ್ಕೆ 100 ರುಪೀಸ್ ಇರುತ್ತೆ ಚಾರ್ಜ್. ನೀವೇನಾದ್ರೂ ವಿಸಿಟ್ ಮಾಡ್ಬೇಕು ಅನ್ಕೊಂಡ್ರೆ ವಿಸಿಟ್ ಮಾಡ್ರಿ, ತುಂಬಾ ಸಖತ್ತಾಗಿದೆ,
ಏನಿಲ್ಲ, ಸೂಪರ್ ಆಗಿದೆ ರೈಡ್ ಮಾತ್ರ, ಸಖತ್ ಸಖತ್.
ಸಖತ್.
ಆದ್ರೆ ಏನಂದ್ರೆ ನಾವಿಬ್ರು ಸಿಂಗಲ್ ಇದೀವಿ.
ಸೊ ಇದು ತುಂಬಾ ಡೀಪ್ ಆಗಿದೆ, 30 ಅಡಿ ಒಳಗಡೆ ಇದೆ. ಮೊಸಳೆ ಗಿಸಳೆ ಏನೋ ಇರ್ತವೆ ಅಂತ ಅನ್ಕೊಂತೀನಿ. ಇಬ್ಬರೇ ಬರೇ ಬಂದಿದ್ದೀವಿ, ಬಿದ್ರೆ ಹಾಗಾಯ್ತು. ತಿರ್ಸ, ಹಿಂಗ್ ತಿರ್ಸ, ಹಿಂಗ್ ತಿರ್ಸ, ಇದನ್ನ ಹೆಂಗ್ ತಿರ್ಸ ಹಂಗ ಹೋಗ್, ಹಂಗಲ್ಲ, ಹಿಂಗ್ ತಿರ್ಸು. ಆ ಕಡೆ ತಿರ್ಸಿದ್ರೆ ಇದು ಉಲ್ಟಾ ಕೊಟ್ಟವನೆ. ರೈಟಿಗೆ ತಿರ್ಸಿದ್ರೆ ಲೆಫ್ಟಿಗೆ ಹೋಗುತ್ತೆ, ಲೆಫ್ಟಿಗೆ ತಿರ್ಸಿದ್ರೆ ರೈಟಿಗೆ ಹೋಗುತ್ತೆ ಗುರು ಇದು. ಏಯ್, ಹಿಂಗ್ ತಿರ್ಸು.
ಹಂಗ ತರ್ಸ್ತೀನಿ, ತಡಿಯೋ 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 ತಡಿಯೋ. ಕಾಲು ಬಿಟ್ಬಿಡು, ಎರಡು ಕಾಲು ಬಿಟ್ಬಿಡು.
ಸೊ ಇದು ಹಿಂದೆಯಿಂದ ತಿರ್ಕೊಂಡ್ ತಿರ್ಕೊಂಡ್ ಹೋಗ್ತಾ ಇದೆ. ಹಿಂದೆಗಡೆ ವೀಲ್ ಇರುತ್ತೆ, ಇದು ಕಂಟ್ರೋಲ್ ಮಾಡೋದು. ಲೆಫ್ಟಿಗೆ ತಿರ್ಸಿದ್ರೆ ರೈಟಿಗೆ ಹೋಗುತ್ತೆ, ರೈಟಿಗೆ ತಿರ್ಸಿದ್ರೆ ಲೆಫ್ಟಿಗೆ ಹೋಗುತ್ತೆ. ಈ ತರ ತುಳಿಬೇಕು ಗುರು ಇದನ್ನ. ನಮ್ಮ ಫ್ರೆಂಡ್ ತುಳಿತವನೆ, ನಾನು ಮಾತ್ರ ಅರ್ಬೇಕು.
ಅಲ್ಲಿ ಜಿಮ್ ಹಾಕಲ್ಲಿ. ಅಲ್ಲಿ ಜಿಮ್.
ನಮ್ಮ ಫ್ರೆಂಡ್ ತುಳಿತವನೆ, ನಾವು ಕಾಲು ಎತ್ಕೊಂಡ್ ಕುಂತ್ಕೊಂಡು. ನಾವು ಒಂದ್ ಸ್ವಲ್ಪ ಕಾಲು ಹಾಕೋಣ, ಹಾಕ, ತುಳಿ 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 ತುಳಿ.
ನಮಸ್ಕಾರ ಗುರು, ಹೊಸ ವರ್ಷದ ಎಲ್ಲರಿಗೂ ಆರ್ಥಿಕ ಶುಭಾಶಯ. 2026ರಲ್ಲಿ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೊಡ್ಲಿ. ಅಂಡ್ ನಮ್ಮ ಸಬ್ಸ್ಕ್ರೈಬರ್ಸು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ಕೊಂತೀನಿ. ಗದಗ್ನಲ್ಲಿರುವಂಥ 117 ಅಡಿ ಹೈಟ್ ಇದೆ ಬಸವಣ್ಣನವರ ಸ್ಟ್ಯಾಚು. ಅಂಡ್ ಕೆಳಗಡೆ ಮ್ಯೂಸಿಯಂ ಇದೆ. ಸೊ ಇಲ್ಲೇ ಒಳಗಡೆ ಬಸವಣ್ಣವ್ರದ್ದು ಮ್ಯೂಸಿಯಂ ಇದೆ. ಅದರಲ್ಲಿ ಸೊ ಅವ್ರು ನಡೆದು ಬಂದಂಥ ಜೀವನ ಚರಿತ್ರೆಗಳಾಗಿರ್ಬೋದು. ಸೊ ಇನ್ನೂ ತುಂಬ ಸಾಕಷ್ಟು ಹಲವಾರು ಒಂದು ಇನ್ಫಾರ್ಮೇಷನ್ ಇದೆ. ಸೊ ಬನ್ನಿ ನೋಡ್ಕೊಂಬರೋಣ. ತಾಯಿ ಮಾದಾಂಬಿಕೆ, ತಂದೆ ಮಾದರಸ, ಅಕ್ಕ ನಾಗಲಾಂಬಿಕೆ. ಸೊ ಇಲ್ಲಿ ತೊಟ್ಲಲ್ಲಿ ಮಲ್ಕೊಂಡಿರೋದೇ ಬಸವಣ್ಣ. ಅಂಡ್ ಇದು ಅವರ ಸಿಸ್ಟರ್ ನಾಗಲಾಂಬಿಕೆ, ಇದು ಅವರ ತಾಯಿ ಮಾದಲಾಂಬಿಕೆ. ಅಂಡ್ ಇಲ್ಲಿ ನೋಡ್ತಿರ್ಬೋದು ಬಸವಣ್ಣವರು ಯೋಚನೆ ಮಾಡ್ತಾ ಇದ್ದಾರೆ ಏನಂತಂದ್ರೆ, ಸೊ ಅಲ್ಲಿ ಇಲ್ಲೇ ಕಾಣ್ತಿರ್ಬೋದು ಹಾಲಿಗೆ ಅಭಿಷೇಕ ಮಾಡ್ತಾ ಇದ್ದಾರೆ, ನಾಗರವನ್ನ ಹಾಲಿಂದ ಅಭಿಷೇಕ ಮಾಡ್ತಾ ಇದ್ದಾರೆ. ಅಂಡ್ ಅದೇ ಅವಿಗೆ ಅಲ್ಲಿ ಕಟ್ಟಿಗೆ ತಗೊಂಡು ಹೊಡಿತಾ ಇದ್ದಾರೆ. ಸೊ ಈ ಸಮಾಜ ಯಾವ ತರ ಇದೆ ಅಂತ, ಒಂದು ಯಾವ ತರ ಸಮಾಜ ಅಂತ ಬಸವಣ್ಣ ಕುಂತ್ಕೊಂಡು ಯೋಚನೆ ಮಾಡ್ತಾ ಇದ್ದಾರೆ. ಚಿಕ್ಕ ವಯಸ್ಸಿದ್ದಾಗಲೇ ಈ ತರ ಒಂದು ಅಬ್ಸರ್ವೇಷನ್ ಅವ್ರ ತಲೆಯಲ್ಲಿ ಇದ್ದಿದ್ದು. ಅಂಡ್ ಇಲ್ಲಿ ನೋಡ್ಬೋದು, ಬಸವಣ್ಣನವರು ಒಂದು ಏನೋ ದಲಿತ ವ್ಯಕ್ತಿ ನೀರಲ್ಲಿ ಬಿದ್ದಿರ್ತಾನೆ ಕೆರೆಯಲ್ಲಿ. ಆ ಒಂದು ನೀರಲ್ಲಿ ಬಿದ್ದಿರುವಂತ ದಲಿತ ವ್ಯಕ್ತಿನ ಬಸವಣ್ಣವ್ರು ಕಾಪಾಡ್ತಿರ್ತಾರೆ. ಸೊ ಆ ಒಂದು ಸಿಚುವೇಶನ್ ಅಲ್ಲಿ ನೋಡಿ ಊರಿನ ಜನ ಎಲ್ಲರೂ ಅವರಿಗೆ ಬೈತಾ ಇರ್ತಾರೆ, ದ್ವೇಷ ಮಾಡ್ತಾ ಇರ್ತಾರೆ, ಯಾಕೆ ಈ ತರ ಮಾಡ್ತಾ ಇದೀಯ ಅಂತ. ಇದು ಅದರ ಎಕ್ಸ್ಪ್ಲನೇಷನ್. ಸೊ ಇಲ್ಲಿ ನೋಡ್ಬೋದು ಊರಿನ ಹಿರಿಯರು ಅಂಡ್ ಅವ್ರ ಅಮ್ಮ ಇರ್ಬೋದು ಅಂಡ್ ಇವ್ರದ್ದು ಅವ್ರ ಅಪ್ಪ ಅವರು. ಸೊ ಎಲ್ಲರೂ ಕೈ ನೋಡಿ ಇಲ್ಲಿ ಜನಿವಾರ ಕಾಣ್ತಾ ಇದ್ದಾನ. ಸೊ ಈ ಜನಿವಾರನ ಬಸವಣ್ಣನಲ್ಲಿ ಹಾಕೊಳ್ಳಿ ಅಂತ ಹೇಳಿದಾಗ ಜನಿವಾರನ ನಾನು ಹಾಕೊಳ್ಳಲ್ಲ ಅಂತ ಬಸವಣ್ಣವರು ನಿರಾಕರಿಸಿರುವಂತ ಒಂದು ದೃಶ್ಯ ಇದು. ಅಂಡ್ ಬಸವಣ್ಣನವರಿಗೆ ಗಂಗಾಂಬಿಕೆ ಎಂಬ ಹುಡುಗಿನ ಇಷ್ಟಪಡ್ತಾ ಇದ್ರು. ಸೊ ಅವ್ರ ಮನೆಯಲ್ಲಿ ಎಲ್ಲರೂ ಅವರಿಗೆ ಮದುವೆ ಮಾಡ್ತಾ ಇರ್ತಾರೆ. ಅಂಡ್ ಹಿಂದೆ ನೋಡ್ಬೋದು ನೀವು, ಅವ್ರ ಮನೆಯವರೆಲ್ಲರೂ ನಿಂತ್ಕೊಂಡು ಬಸವಣ್ಣನವ್ರನ್ನ ಗಂಗಾಂಬಿಕೆಯೊಂದಿಗೆ ಮದುವೆನ ಮಾಡಿಕೊಡ್ತಿರುವಂತ ಸೀನು.
ಸಾಕು, ಅಷ್ಟು ರೆಕಾರ್ಡ್ ಮಾಡಿ ಆಲ್ರೆಡಿ, ಅದನ್ನೇ ಊರಲ್ಲಿ ಕಳ್ಳರು ಬಂದಿರ್ತಾರಲ್ಲ, ಊರಿನ ಜನ ಎಲ್ಲರೂ ನಾರ್ಮಲ್ ಪೀಪಲ್ಸ್ನ ಒಂಥರ ನೋಡ್ತಿರ್ತಾರ ಮತ್ತು ಕಳ್ಳರನ್ನ ಒಂಥರ ನೋಡ್ತಿರ್ತಾರ. ಎಲ್ಲರೂ ಒಂದೇ ಹೊಟ್ಟೆಪಾಡಿಗೋಸ್ಕರ ಈ ತರ ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಸವಣ್ಣವರು ಎಕ್ಸ್ಪ್ಲನೇಷನ್ ಕೊಟ್ಟು, ಆ ಬಡವನಿಗೂ ಒಂದು ರೀತಿಯಾದ ಒಂದು ಸುಧಾರಣೆ ಕೊಟ್ಟು, ಆ ಕಳ್ಳನ ಕೂಡ ಒಂದು ಸುಧಾರಿಸಿ ಅವನು ಮನವೊಲಿಸಿ ಕಳಿಸುವಂತ ದೃಶ್ಯ ಇಲ್ಲಿದೆ. ಅಂಡ್ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಬಸವಣ್ಣವರು ಬಿಚ್ಚಳನ ಒಂದು ಆಸ್ಥಾನದಲ್ಲಿ ಮಂತ್ರಿಯಾಗಿದ್ರು. ಅಂಡ್ ಅಂತ ಸಂದರ್ಭದಲ್ಲಿ ಬಸವಣ್ಣವರು ಅಲ್ಲಿರುವಂತ ಲಿಪಿಗಳನ್ನು ಓದಿ ನಿಧಿನ ಯಾವ ತರ ಶೋಧಿಸ್ತಾರೆ ಅನ್ನೋ ಸೀನು ಸೊ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಅಂಡ್ ಊರಲ್ಲಿರೋ ಜನ ಎಲ್ಲರೂ ದಲಿತರನ್ನ ಒಂದ್ ಸೈಡ್ ಒಂಥರ ನೋಡ್ತಾ ಇರ್ತಾರೆ. ದಲಿತರಾದ್ರೂ ಅಷ್ಟೇ, ಬೇರೆ ಜಾತಿಯವರಾದ್ರೂ ಅಷ್ಟೇ, ಎಲ್ಲರೂ ಒಂದೇ ಅಂತ ಸಾರುವಂತ ಪ್ರಯತ್ನ ಬಸವಣ್ಣ ಮಾಡ್ತಾ ಇದ್ರು. ಅಂಡ್ ಅಂತ ಸಂದರ್ಭದಲ್ಲಿ ಊರವ್ರನ್ನ ಎಲ್ಲರನ್ನ ಎದುರಾಕೊಂಡು ಬಸವಣ್ಣವರು ದಲಿತರ ಮನೆ ಹೋಗಿ ಊಟ ಮಾಡ್ತಾನೆ. ಆ ಒಂದು ಸೀನ್ ಇದೆ. ಬಸವಣ್ಣವರು ದಲಿತರಿಗೆ ಲಿಂಗ ದೀಕ್ಷೆ ನೀಡುವಂತ ಸೀನ್ ಇದು. ಬಸವಣ್ಣನವರಿಗೆ ದಲಿತರ ಮೇಲೆ ಇದ್ದಂತ ಒಂದು ಪ್ರೀತಿ, ದಲಿತರೆಲ್ಲರೂ ಬಸವಣ್ಣವ್ರ ಮೇಲೆ ತುಂಬಾ ಕನಿಕರವಾಗಿರ್ತಾರೆ. ಅದರಲ್ಲೂ ಹರಳಯ್ಯ ಎಂಬ ಒಬ್ಬ ದಲಿತ ಒಂದು ತೊಡೆ ಭಾಗ ಏನಿರುತ್ತಲ್ಲ, ಅದರಿಂದ ಚರ್ಮನ ಕತ್ತರಿಸ್ಕೊಂಡು ಅದರಲ್ಲಿ ಚಪ್ಪಲಿನ ಮಾಡಿ ಬಸವಣ್ಣವ್ರಿಗೆ ಕೊಡ್ತಾರೆ. ಆ ಕೊಟ್ಟಂತ ಚಪ್ಪಲಿನ ಬಸವಣ್ಣವರು ತಮ್ಮ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾರೆ. ಆ ಒಂದು ಸೀನ್ ನೋಡಿ ಇಲ್ಲಿದೆ. ಸೊ ಇಲ್ಲಿ ನೋಡ್ತಾ ಇರೋದು ಅನುಭವ ಮಂಟಪ, ಅಲ್ಲಮ ಪ್ರಭುನವರ ಅಧ್ಯಕ್ಷತೆಯಲ್ಲಿ ನಡೀತಿರುವಂತ ಒಂದು ಸಭೆ ದೃಶ್ಯ. ಅವರ ಒಂದು ವಚನ ಏನಂದ್ರೆ, ಜಾತಿ ಭೇದ ಭಾವ ಮಾಡಬಾರ್ದು ಅನ್ನೋದು ಒಂದು ತುಂಬಾ ಪ್ರಾಮುಖ್ಯವಾದ ಒಂದು ವಿಷಯ ಅಂತ ಅವರ ಮನದಲ್ಲಿತ್ತು. ಸೊ ಅದನ್ನ ಒಂದು ತೊಲಗಿಸೋದನ್ನ ಒಂದೇ ಒಂದು ಕಾರಣಕ್ಕೋಸ್ಕರ ದಲಿತ ಹೆಣ್ಮಗಳನ್ನ ಬ್ರಾಹ್ಮಣನ ಜೊತೆ ಮದುವೆ ಮಾಡಿಕೊಡ್ತಾರೆ.
ಅಂಡ್ ಬ್ರಾಹ್ಮಣನ ಜೊತೆ ಮದುವೆ ಮಾಡಿರ್ತಾರಲ್ಲ ದಲಿತ ಹುಡುಗಿನ, ಸೊ ಆ ಒಂದು ರಿವೆಂಜಿಗೆ ಊರಿನ ಜನ ಎಲ್ಲರೂ ಸೇರ್ಕೊಂಡು ಆ ವಧು ಇರ್ತಾನಲ್ಲ ದಲಿತ, ಸೊ ಅವನ ಆನೆ ಕಾಲಿಗೆ ಹಾಕಿ ತುಳಿಸ್ತಿರ್ತಾರಲ್ಲ, ಆ ಒಂದು ದಲಿತನ ಸಾಯಿಸಿರ್ತಾರಲ್ಲ, ಸೊ ಆ ಒಂದು ಕಾರಣಕ್ಕೆ ಊರಿನ ಜನ ಎಲ್ಲರೂ ಬಸವಣ್ಣವರ ಒಂದು ವಚನಗಳು ಏನಿರ್ತಾವಲ್ಲ, ಸೊ ಅವನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇರ್ತಾರೆ. ಸೊ ಅವನ ಸೀನ್ ಇದೆ. ಅಂಡ್ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಲಿಂಗಾಯತರಾಗ್ತಾರೆ. ಸೊ ಲಿಂಗಾಯತ ಆಗುವಂಥ ಸ್ಥಳ ಶಿಲ್ಪಿ ಇಲ್ಲಿ ಕೆತ್ತಿದ್ದಾರೆ. ಅಂಡ್ ನೀವಿಲ್ಲಿ ನೋಡ್ತಾ ಇರೋದು ಗದಗಿನಲ್ಲಿರುವಂತಹ 117 ಅಡಿ ಇರುವಂತಹ ಬಸವಣ್ಣನವರ ಒಂದು ಸ್ಟ್ಯಾಚು. ಬನ್ನಿ ಹೇಗಿದೆ ನೋಡೋಣ. ಅಂಡ್ ಇಲ್ಲಿ ಬಸವಣ್ಣನ ವಚನಗಳಿದ್ದಾವೆ, ಸುತ್ತಲೂ ಬಸವಣ್ಣನ ವಚನಗಳು ಹಾಕಿದ್ದಾರೆ. ಸೊ ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದವರು ಬಸವಣ್ಣನವರು. ಅಂಡ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.